ಕಾರ್ ಆಕ್ಸಿಡೆಂಟ್ ಆಗಿದ್ದು ನೋಡಿದ್ರ ಬಹುಶಃ ನಾ ಬದುಕಬಾರ್ದು ಏನ್ರಿ, ನಾ ನಿಜವಾಗ್ಲೂ ಕೂಡ ಬದುಕಬಾರ್ದು. ಯಾಕಂದ್ರೆ ನಮ್ಮ ಕಾರ್ಗಳದಾಗ ಕಡ್ಡಾಯ ಕುಮಾರೇಶನ ಫೋಟೋ ಇದ್ದೇ ಇರ್ತದ ಏನ್ರಿ, ಕುಮಾರೇಶನ ಮೂರ್ತಿ ಇದ್ದೇ ಇರ್ತದ. ಯಾವಾಗಂದ್ರ ಆಕ್ಸಿಡೆಂಟ್ ಆಯ್ತು ಕುಮಾರೇಶ ತಗೊಂಡು ಇಷ್ಟು ಅಂದಿನ ಖರೆ, ನನಗೆ ಎಲ್ಲಿನೂ ಕೂಡ ಒಂದು ಕೂದಲು ಇಟ್ಟು ಕೂಡ ಗಾಯ ಇಲ್ಲ. ಆದ್ರೆ ಕಾರ್ ನೋಡಿದ್ರೆ ಮಾತ್ರ ಪೂರ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟದೆ. ಇದೇ ಕುಮಾರಪ್ಪನ ತಾಕತ್ತ. ಇಲ್ಲಿ ಹಾನಗಲ್ ಕುಮಾರಶಿವಗಳ ಜಯಂತಿ, ಎಂಥವರ ಜಯಂತಿಗಳನ್ನ ಮಾಡಬೇಕು ಅಂತಕೊಂಡು ಅನ್ನೋದನ್ನ ನಾವು ಮೊದಲಂತ ತಿಳ್ಕೊಬೇಕಾಗ್ತದೆ. ಈ ಬದುಕಿನೊಳಗೆ ಸಾವಿರ ಸಾವಿರ ಜನ ಹುಟ್ಟಿದ್ದಾರೆ, ಸಾವಿರ ಸಾವಿರ ಜನ ಸತ್ತು ಹೋಗಿದ್ದಾರೆ. ಆದ್ರೆ ಹುಟ್ಟಿರ್ತಕ್ಕಂಥವ್ರದ್ದು ಎಲ್ಲರದು ಕೂಡ ಜನ್ಮ ದಿನಾಚರಣೆಗಳನ್ನ ಆಚರಣೆ ಮಾಡಂಗಿಲ್ಲ, ಸತ್ತಿರ್ತಕ್ಕಂಥವ್ರದ್ದು ಎಲ್ಲರದು ಕೂಡ ಪುಣ್ಯತಿಥಿಗಳನ್ನ ಆಚರಣೆ ಮಾಡಂಗಿಲ್ಲ. ಹಾಗಾದ್ರೆ ಎಂಥವರ ಜಯಂತಿ ಅನ್ನತಕ್ಕಂಥ ಮಾಡಬೇಕಂತ ಕೂಡ ಕೇಳಿದ್ರೆ, ಇವತ್ತು ನಾವು ಹಾನಗಲ್ಲ ಕುಮಾರಶಿವಗಳ ಪುರಾಣವನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಇಟ್ಟು ಖುಷಿ ಅನ್ನಿಸ್ತದಲ್ಲ. ಈ ಪುರಾಣವನ್ನ ಇಬ್ಬರು ಕೇಳಬೇಕು. ಇದು ಕೇವಲ ಭಕ್ತರಿಗಾಗಿ ಅಂದ ಪುರಾಣ ಅಲ್ಲ ಏನ್ರಿ. ಒಂದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಹಾನಗಲ್ಲ ಕುಮಾರಶಿವಗಳ ಪುರಾಣ ಯಾರ್ಯಾರು ಕೇಳಬೇಕಂತಕೊಂಡ ಕೇಳಿದ್ರೆ ಪ್ರಪ್ರಥಮದೊಳಗೆ ಕೇಳಬೇಕಾಗಿರ್ತಕ್ಕಂಥದ್ದೇ ಪ್ರತಿಯೊಬ್ಬ ಮಠಾಧೀಶರಾಗಿರ್ತಕ್ಕಂಥವ್ರು ಮೊದಲ ಈ ಪುರಾಣವನ್ನ ನಾವು ಕೇಳಬೇಕು. ಇನ್ನು ಎರಡನೇದಾಗಿರ್ತಕ್ಕಂಥ ನಾವೆಲ್ಲ ಭಕ್ತರು ಅನ್ನುವಂಥವ್ರು ಏನಿದೀವಲ್ಲ, ನಾವು ಸಂಸಾರಿಗಳಾಗಿರ್ತಕ್ಕಂಥವ್ರು ಏನ್ರಿ, ಅವರೆಲ್ಲರೂ ಕೂಡ ಈ ಪುರಾಣ ಅಂತಕ್ಕಂಥದನ್ನ ಕೇಳಬೇಕು. ಯಾಕ ಕೇಳಬೇಕಂತಕೊಂಡ ಕೇಳಿದ್ರೆ ಹಾನಗಲ್ಲ ಕುಮಾರಶಿವಗಳ ಪುರಾಣ ಇದು ಎಲ್ಲರ 11 ದಿವಸದಾಗ 10 ದಿವಸದಾಗ ಮುಗಿತಕ್ಕಂಥ ಪುರಾಣ ಅಲ್ಲ ಇದು. ಹಾಗಾದ್ರೆ ಇದು ಎಂಥ ಪುರಾಣ ಅಂತಕೊಂಡ ಕೇಳಿದ್ರೆ, ಬಹುಶಃ ನಾವೆಲ್ಲರೂ ಈ ಭೂಮಿ ಮೇಲಿಂದ ಹುಟ್ಟಿ ಬಂದೀವಿ. ಏನೋ ಭಗವಂತನ ಅಂತಃಕರಣೆ, ಭಗವಂತನ ಪ್ರೀತಿ, ನಾವೆಲ್ಲ ಅಪರೂಪವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಅನ್ನತಕ್ಕಂಥ ತಗೊಂಡು ಈ ಭೂಮಿ ಮೇಲೆ ನಾವೆಲ್ಲರೂ ಕೂಡ ಹುಟ್ಟಿ ಬಂದೀವಿ. ಆದ್ರೆ ಸುಮ್ಮ ಸುಮ್ಮನೆ ಹುಟ್ಟಿ ಬಂದಿರ್ತಕ್ಕಂಥವ್ರಲ್ಲ ನಾವು ಏನ್ರಿ. ಏನೋ ಎಲ್ಲ ಪ್ರಾಣಿಗಳನ್ನ ಹುಟ್ಟದಂಗನ ಹುಟ್ಟಿದೀವಿ, ಎಲ್ಲ ಪ್ರಾಣಿಗಳ ಸತ್ತಂಗನ ಸತ್ತೀವಿ. ಹೇಳ್ತಾರಲ್ರಿ ಏನ್ರಿ, ಶಾಸ್ತ್ರದೊಳಗೊಂದು ಮಾತು ಬರ್ತದೆ, ಆಹಾರ, ನಿದ್ರೆ, ಭಯ, ಮೈಥುನ ಇವೆಲ್ಲ ಏನದವಲ್ಲ ಎಲ್ಲ ಪ್ರಾಣಿಗಳಿಗೂ ಅದಾವ, ಮನುಷ್ಯನು ಕೂಡ ಅದಾವ. ಆದ್ರೆ ಶಾಸ್ತ್ರ ಏನ್ ಹೇಳ್ತದೆ ಅಂತಕೊಂಡು ಕೇಳಿದ್ರೆ, 84 ಲಕ್ಷ ಜೀವರಾಶಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಹತ್ತಿಕೊಂಡ್ರೆ ಇದು ಮನುಷ್ಯ ಜನ್ಮ ಹತ್ತಿಕೊಂಡ ಕರ್ಕೊಂಡು ಬರ್ತಾ. ಎಲ್ಲ ಪ್ರಾಣಿಗಳೊಳಗ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಇದು. ಎಲ್ಲರೇ ಒಂದು ಪ್ರಾಣಿ ಎರಡು ಪ್ರಾಣಿ ಅಂತಲ್ಲ, 84 ಲಕ್ಷ ಜೀವರಾಶಿಗಳು. ನಾವು ಈ ಭೂಮಿ ಮೇಲಿಂದ ಬರೇ ಮನುಷ್ಯರು ಮಾತ್ರ ಹುಟ್ಟಿ ಬಂದಿರತಕ್ಕಂಥದ್ದಲ್ಲ ಏನ್ರಿ. ನಮ್ಮಂತ ಜೀವಿಗಳು 84 ಲಕ್ಷ ಜೀವಿಗಳದಾವ ತಕೊಂಡ್ರೆ ಏನ್ರಿ, ಎಲ್ಲ ಜೀವಿಗಳೊಳಗಿಂದ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ತಕೊಂಡ್ರೆ ಅದು ಮನುಷ್ಯ ಜನ್ಮ ತಕೊಂಡು ಅನ್ನೋದನ್ನ ಹೇಳ್ಕೊಂಡು ಬರ್ತಾರೆ. ಹಾಗಾದ್ರೆ ಈ ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಯಾವಾಗ ಶ್ರೇಷ್ಠತೆಯನ್ನ ಪಡಿತದ ಅಂತಕೊಂಡನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಪುರಾಣ ಇದು ಹಾನಗಲ್ಲ ಕುಮಾರ ಶಿವಗಳ ಪುರಾಣ. ಯಾಕಂದ್ರೆ ಏನೋ ಹುಟ್ಟಿ ಬಂದಿವಿ ನಾವು, ಯಾಕೆ ಹುಟ್ಟಿ ಬಂದಿವಿ, ನಾವು ಬಂದ ಬಳಕೆಯನ್ನ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು, ಮುಂದೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕಾಗಿದೆ ಅನ್ನುವಂಥದ್ದನ್ನ ಅರ್ಥ ಮಾಡಿಸಿಕೊಡ್ತಕ್ಕಂಥ ಪುರಾಣ ತಿಳ್ಕೊಂಡ್ರೆ ಏನ್ರಿ ಇದು ಹಾನಗಲ್ಲ ಕುಮಾರ ಶಿವಗಳ ಪುರಾಣ.
ಸುರುವಿನ ಚಂದ ಇಟ್ಟಿದ್ದು ಆ ಸಂದರ್ಭಕ್ಕೆ ಹಾಡ ಎಲ್ಲ ಕುಡ್ತೀನಿ ಮಾಡ್ಕೊಂಡು ರೂಢಿ ಇಲ್ಲ. ಸಂದರ್ಭಕ್ಕೆ ಹಾನಗಲ್ಲ ಕುಮಾರಶಿವಗಳ ಪುರಾಣ ಬಹುಶಃ ಎಲ್ಲ ನೆರೆದಿರ್ತಕ್ಕಂಥ ಮಠಾಧೀಶರಿಗಾಗಲಿ ಇವತ್ತು ನೆರೆದಿರ್ತಕ್ಕಂಥ ಸಮಸ್ತ ಭಕ್ತರಿಗೆ ಹಾನಗಲ್ಲ ಕುಮಾರಶಿವಗಳು ಜಗತ್ತಿನೊಳಗೆ ನೀವು ಯಾವ ಪುರಾಣ ಕೇಳ್ತಿರೋ ಇಲ್ಲೋ ಗೊತ್ತಿಲ್ಲ, ಯಾರ ಶಾಸ್ತ್ರಗಳನ್ನ ಕೇಳ್ತಿರೋ ಇಲ್ಲೋ ಗೊತ್ತಿಲ್ಲ. ಏನ್ರಿ, ನೂರಾರು ಶಾಸ್ತ್ರಗಳನ್ನ ಕೇಳೋದಕ್ಕಿಂತ 18 ಪುರಾಣಗಳನ್ನ ಕೇಳೋದಕ್ಕಿಂತ ನಮ್ಮ ಜೀವನ ಇರತಕ್ಕಂಥ ಪ್ರಸಂಗದ ಒಳಗೆ ನಾವು ಒಂದೇ ಒಂದು ಪುರಾಣವನ್ನ ಕೇಳಬೇಕು. ಮೈಕನು ನೀವು ಕುಂತು ಬಿಡಪ್ಪ, ಒಮ್ಮೆ ಚೇಂಜ್ ಮಾಡ್ತಿ ಮಾಡಿ ಅಂದ್ರೆ ಕುಂತು ಬಿಡು, ನಡ್ಬರ್ಕ್ ತಿರುಗಾಡ್ಬಾರ್ದು ನನಗ. ಇದು ಹಾನಗಲ್ಲ ಕುಮಾರಶಿವಗಳ ಪುರಾಣ. ಪ್ರತಿಯೊಬ್ಬರಿಗೂ ಕೂಡ ಜೀವನ ಅಂದ್ರೆ ಏನು ಅಂತನ್ನುವಂಥದನ್ನ ಕಲಿಸ್ತಕ್ಕಂಥ ಪುರಾಣ ಅಂತಂದ್ರೆ ಹಾನಗಲ್ಲ ಕುಮಾರಶಿವಗಳ ಪುರಾಣ. ಮನುಷ್ಯನಾಗಿ ನಾವು ಹುಟ್ಟಿದ ಬಳಿಕ ನಾವು ಯಾವ ರೀತಿಯಾಗ ಬದುಕನ್ನ ಕಳಿಬೇಕು, ಒಂದು ಮಠಕ್ಕೆ ನಾವು ಸ್ವಾಮಿಗಳಾಗಿ ಇವತ್ತುಕೊಂಡ್ರೆ ಯಾವ ರೀತಿಯಾಗ ನಾವು ಒಂದು ಸ್ವಾಮಿತ್ವದ ಏನ್ರಿ ಜೀವನ ಅನ್ನತಕ್ಕಂಥ ಯಾವ ರೀತಿಯಾಗ ಕಳಿಬೇಕನ್ನುವಂಥದ್ದನ್ನ ಒಂದು ಕಡೆಗಂದ ಭಕ್ತಿ ತಿಳಿಸಿಕೊಡ್ತಕ್ಕಂಥ ಪುರಾಣ, ಇನ್ನೊಂದು ಕಡೆಗಂದ ಮಠಾಧೀಶರಿಗಂದ ತಿಳಿಸಿಕೊಡ್ತಕ್ಕಂಥ ಪುರಾಣ ಇದು ಹಾನಗಲ್ಲ ಕುಮಾರಶಿವಗಳ ಪುರಾಣ. ಏನ್ರಿ, ಇದು ಇಬ್ಬರಿಗೂ ಕೂಡ ತಿಳಿಸಿಕೊಡ್ತಕ್ಕಂಥ ಪುರಾಣ. ಯಾಕಂದ್ರೆ ನಾವೆಲ್ಲ ಹುಟ್ಟಿ ಬಂದೀವಿ ಭೂಮಿ ಮೇಲೆ. ನಮಗಂದ ಭಗವಂತನ ಅನ್ನ ಕೊಟ್ಟ, ನೀರು ಕೊಟ್ಟ, ಗಾಳಿ ಕೊಟ್ಟ, ಉಸಿರು ಕೊಟ್ಟ, ಏನ್ ಎಲ್ಲವನ್ನು ಕೂಡ ಕೊಟ್ಟಿರ್ತಕ್ಕಂಥ ಭಗವಂತ ಖರೆ. ಆದ್ರೆ ಇದು ಎಲ್ಲವನ್ನು ಕೂಡ ತಗೊಂಡಿರ್ತಕ್ಕಂಥ ನಾವುಗಳೆಲ್ಲ ನಮಗೆ ಜೀವನ ತಗೊಂಡ್ರೆ ಏನು ಅಂತನ್ನುವುದನ್ನ ಅರ್ಥ ಮಾಡ್ಕೊಳ್ಳಾರ್ದೇನೆ ಈ ಭೂಮಿ ಬಂದಿರತಕ್ಕಂಥವ್ರು ನಾವು. ಇವತ್ತೆಲ್ಲ ಜೀವನ ಅಂದ್ರೆ ಏನು ಅಂತನ್ನುವುದನ್ನ ಅರ್ಥ ಇಲ್ಲ. ಸುಮ್ಮನೆ ಇವತ್ತೆಲ್ಲ ಅಣ್ಣಂದಿರು ಕೂಡಿದ್ದಾರೆ ಏನ್ರಿ, ಇದು ಪಟ್ಟಣ, ಇದು ಹಳ್ಳಿಯಾಗಾದ್ರೆ ಆ ಮಾತೇ ಬೇರೆ. ಇವತ್ತಿದು ಪಟ್ಟಣ ಇರೋದ್ರಿಂದ ಇವತ್ತೆಲ್ಲ ಅಣ್ಣಂದಿರಿಂದ ಬಂದಿದ್ದಾರೆ. ಅವ್ರಿಗೊಂದು ಪ್ರಶ್ನೆ ಕೇಳಿದ್ರೆ, ಅಪ್ಪ ಜೀವನ ಅಂದ್ರೆ ಏನು ಹೊತ್ತುಕೊಂಡ ಪ್ರಶ್ನೆ ಕೇಳಿದ್ರ ನೀವೆಲ್ಲ ಏನು ಉತ್ತರ ಕೊಡ್ತೀರಿ? ಏನ್ ಉತ್ತರ ಕೊಡ್ತೀರಿ? ಯವ್ವ ನೀವೆಲ್ಲ ನಾನು ಜೀವನ ಅಂದ್ರೆ ಏನು ಹೊತ್ತುಕೊಂಡ ತಾಯಂದಿರಿಗಿಂದ ಪ್ರಶ್ನೆ ಕೇಳಿದ್ರೆ ನೀವೇನು ಉತ್ತರ ಕೊಡ್ತೀರಿ? ಹಿಂದೆ ರಾಮಕೃಷ್ಣ ಪರಮಹಂಸರಿದ್ರು. ಸುಮ್ಮನೆ ನಿಮಗೊಂದು ಕಲ್ಪನೆ ಹೇಳ್ತೀನಿ ನಿಮಗ. ರಾಮಕೃಷ್ಣ ಪರಮಹಂಸರು ಇವತ್ತು ನೀವೆಲ್ಲ ಹೆಂಗ ಪ್ರವಚನ ಕೇಳಕ್ಕೆಂದ ಬಂದಿರೋ, ಅವತ್ತಿನ ದಿನಮಾನದೊಳಗ ರಾಮಕೃಷ್ಣ ಪರಮಹಂಸರ ಆಶ್ರಮದೊಳಗ ನಿತ್ಯ ನಿತ್ಯ ಪ್ರವಚನ ನಡೀತಿತ್ತು, ಪ್ರತಿನಿತ್ಯ ಕೂಡ ಪ್ರವಚನ ನಡೀತಿತ್ತು. ಯಾವಾಗಿನ ರಾಮಕೃಷ್ಣ ಪರಮಹಂಸರು ಹಿಂಗ ಪ್ರವಚನವನ್ನ ಹೇಳ್ತಾ ಹೇಳ್ತಾ ರಾಮಕೃಷ್ಣ ಪರಮಹಂಸರು ಅಲ್ಲಿ ನೆರೆದಿರ್ತಕ್ಕಂಥ ನೂರಾರು ಜನ ಶಿಷ್ಯಂದ್ರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಶಿಷ್ಯಂದ್ರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಏನು ಪ್ರಶ್ನೆ ಮಾಡ್ತಾರೆ? ಜಿಂದಗಿ ಬೋಲೆ ತು ಕ್ಯಾ ಹೈ, ಈಟೇ ಪ್ರಶ್ನೆ.
ರಾಮಕೃಷ್ಣ ಪರಮಹಂಸರೊಂದು ಪ್ರಶ್ನೆ ಕೇಳ್ತಾರೆ ನೂರಾರು ಜನ ನೆರೆದಿರ್ತಕ್ಕಂಥ ಶಿಷ್ಯಂದ್ರಿಗೆ, ಜಿಂದಗಿ ಬೋಲೆ ತು ಕ್ಯಾ ಹೈ? ಈಟ ಪ್ರಶ್ನೆ ಕಲ್ಪನೆ ಇರ್ಲಿ ನಿಮಗ. ಅಂದ್ರೆ ಜೀವನ ಅಂದ್ರೆ ಏನು ಅಂತಂದು ಪ್ರಶ್ನೆ ಮಾಡೋದು. ವರ್ಷಗಟ್ಟಲೆ ಅವರ ಪ್ರವಚನ ಕೇಳಾರೆ, ಶಾಸ್ತ್ರಗಳನ್ನ ಕೇಳಾರೆ. ಆದ್ರೆ ರಾಮಕೃಷ್ಣ ಪರಮಹಂಸರು ಒಂದೇ ಒಂದು ಸಣ್ಣದಾಗಿರ್ತಕ್ಕಂಥ ಪ್ರಶ್ನೆ ಕೇಳ್ತಾರೆ, ಜೀವನ ಅಂದ್ರೆ ಏನು ಅಂತನ್ನುವಂತ ಪ್ರಶ್ನೆ ಮಾಡಿದ್ರು. ಏನ್ರಿ, ಸುಮಾರು 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು, ಅರ್ಧ ತಾಸು ಆಯ್ತು. ಈ ಜೀವನ ಅಂದ್ರೆ ಏನು ಅಂತನ್ನುವುದನ್ನ ಯಾರಿಂದಲೂ ಕೂಡ ಉತ್ತರ ಕೊಡಕ್ಕೆಂದ ಆಗಲಿಲ್ಲ. ಬೇಡ, ಅವತ್ತು ರಾಮಕೃಷ್ಣ ಪರಮಹಂಸರು ಕೇಳಿದ್ದೆ ಅಂದ್ರೆ ನಿಮಗೆ ಕೇಳ್ತೀನಿ, ಅಣ್ಣ ಜೀವನ ಅಂದ್ರೆ ಏನು ಅಂತಂದ್ರೆ ನೀವೇನ್ ಹೇಳ್ತೀರಿ? ಏನ್ ಜೀವನ ರೀ ಅಪ್ಪ ಅವ್ರೆ? ಯಾಕ್ರೆ ಅಂತಿರ್ಲಿಲ್ಲ. ಏನ್ ಜೀವನ ತಾತ? ಮನ್ಯಾಗಂದ ಬೆಳಗ್ಗೆ ಹೇಳ್ತೀವಿ, ಸ್ನಾನ ಮಾಡ್ತೀವಿ, ಹೆಂಡತಿ ಅಡಿಗೆ ಮಾಡಿ ಇಟ್ಟಿರ್ತಾಳ, ಏನ್ರಿ ಆನಂದ ಊಟ ಮಾಡ್ತೀವಿ, ವ್ಯಾಪಾರಕ್ಕೆ ಹೋಗ್ತೀವಿ, ನೌಕರಿಗೆ ಹೋಗ್ತೀವಿ, ಮತ್ತು ಸಾಯಂಕಾಲ ಬಂದು ಊಟ ಮಾಡಿ ಮಕ್ಕೊಂಡೆ ಬಂದು ನಮ್ಮ ಜೀವನ ಮುಗಿದೋಗ್ಬಿಡುತ್ತೆ. ಯಾಕ್ರಿ? ಬೇಡ, ತಾಯಂದ್ರಿಗೆಲ್ಲ ಪ್ರಶ್ನೆ ಕೇಳಿದ್ರೆ ನೀವೇನ್ ಹೇಳ್ತೀರಿ? ಏನ್ರಿ ತಾತನವ್ರೆ, ನಮ್ಮದೇ ಹತ್ರ ಜೀವನ ಏನ್ರಿ? ಬೆಳಗ್ಗೆ ಹೇಳ್ತೀವಿ, ಸ್ನಾನ ಮಾಡ್ತೀವಿ, ಅಡಿಗೆ ಮಾಡ್ತೀವಿ, ಗಂಡಗ ಮಕ್ಕಳಿಗೆ ಇಟ್ಟು ಊಟ ಮಾಡಿಸ್ತೀವಿ, ಅವರೆಲ್ಲ ಉಂಡು ಹೋದ ಬಳಕ ನಾವಿಟ್ಟನ್ನ ಉಂಡು ಧಾರಾವಾಹಿ ನೋಡಕತ್ತೇವತ್ತ ನಮ್ಮ ಜೀವನ ಮುಗಿದೋಗ್ಬಿಡು. ಇದು ಹೆಣ್ಮಕ್ಳ ಜೀವನ. ಧಾರಾವಾಹಿ ನೋಡೋದು ಹೆಣ್ಮಕ್ಳ ಜೀವನ, ಕಾಯ ಕೆಲಸಕ್ಕೆಲ್ಲ ಹೋಗೋದೇನ ನಿಮ್ಮ ಜೀವನ. ರಾಮಕೃಷ್ಣ ಪರಮಹಂಸರಂದ್ರೆ ಅದನ್ನ ಕೇಳಲಿಲ್ಲ ಅವರು. ಏನ್ರಿ, ಪ್ರತಿಯೊಬ್ಬನಿಗೂ ಕೂಡ ಶಿಷ್ಯರಿಗಂದ ಕೇಳ್ತಾರಪ್ಪ, ಜೀವನ ಅಂದ್ರೆ ಏನು ಅಂತನ್ನುವಂತ ಪ್ರಶ್ನೆ ಮಾಡಿದಾಗ ಸುಮಾರು ಒಂದು ಅರ್ಧ ತಾಸಿನ ನಂತರ ಒಬ್ಬ ಶಿಷ್ಯ ಎದ್ದು ನಿಂತುಕೊಂಡು ಹೇಳ್ದ, ಮಹಾರಾಜ್ ಅವ್ರೇಕ್ ಬಾರ್ ಪೂಚೋ ಅಂದ. ಯಾವಾಗ ಅವ್ರೇಕ್ ಬಾರ್ ಪೂಚೋ ಅಂತಕೊಂಡಂದಾಗ ರಾಮಕೃಷ್ಣ ಪರಮಹಂಸರಂತಾರೆ, ಕುಚುವಿನೇ ರೇ ಜಿಂದಗಿ ಬೋಲೆ ತು ಕ್ಯಾ ಹೈ ಅಂದ್ರು. ಜೀವನ ಅಂದ್ರೆ ಏನು? ಯಾವಾಗ ಜೀವನ ಅಂದ್ರೆ ಏನು ಅಂತನ್ನುವಂತ ಪ್ರಶ್ನೆ ಕೇಳಿದಾಗ ಅವ ಶಿಷ್ಯ ನಕ್ಕೊಂತ ಹೇಳ್ತಾನೆ, ಮಹಾರಾಜ್ ಜಿಂದಗಿ ಬೋಲೆ ತು ಕ್ಯಾ ಹೈ? ಖಾನಾ ಪೀನಾ ಮೋಜ್ ಮಸ್ತಿ ಕರ್ನಾ ಏಕ್ ದಿನ ಚಲೆ ಜಾನಾ ಯಹಿ ಜಿಂದಗಿ ಹೈ ಅಂದವ. ಅವ ಏನಂತಾನೆ, ಜೀವನ ಅಂದ್ರೆ ಏನು? ತಿನ್ನೋದದ, ಉಣೋದದ, ಮೋಜು ಮಸ್ತಿ ಮಾಡೋದದ, ಒಂದು ದಿವಸ ಅಂದ್ರೆ ಸತ್ತು ಓದಿವಿ ಎತ್ತಿಕೊಂಡಂದ್ರ ಮನುಷ್ಯನ ಜೀವನ ಮುಗೀತು ಒತ್ತಿಕೊಂಡಂತಾನ. ರಾಮಕೃಷ್ಣ ಪರಮಹಂಸರಂತಾರೆ ಗದೆ ಬಿ ಕರ್ತಾಯ ಅಂದ್ರ. ಏನ್ರಿ, ತಿನ್ನೋದು ಉಣೋದು ಮೋಜು ಮಸ್ತಿ ಮಾಡೋದು ಒಂದು ದಿವಸ ಅಂದ್ರೆ ಸತ್ತು ಹೋಗೋದು, ಕತ್ತಿನೂ ಮಾಡ್ತದ, ನೀ ಏನು ಹೊಸದು ಮಾಡ್ತಿ ಅಂದ್ರ. ಕತ್ತಿನೂ ತಿಂತದ, ನೀನು ತಿಂತಿದಿ. ಕತ್ತಿನೂ ನಿದ್ದೆ ಮಾಡ್ತದ, ನೀನು ನಿದ್ದೆ ಮಾಡ್ತಿ. ಕತ್ತಿನೂ ಮಕ್ಕಳು ನಡೀತದ, ನೀನು ಮಕ್ಕಳು ನಡೀತಿದಿ. ಕತ್ತಿಗೂ ಭಯ ಅದ, ನಿನಗೂ ಭಯ ಅದ. ಕತ್ತಿನೂ ಒಂದು ದಿವಸ ಸತ್ತು ಹೋಗದ, ನೀನು ಒಂದ್ ದಿವಸ ಸತ್ತು ಹೋದ್ರ ಇದಕ್ಕೆ ಜೀವನ ಹತ್ತು ಕೂಡ ನಂಗಿಲ್ಲ. ಏನ್ರ ಹೊಸದ್ ಮಾಡ್ಬೇಕಲ್ಲ. ಮನುಷ್ಯನಾಗಿ ಹುಟ್ಟಿದ ಬಳಿಕ ಶ್ರೇಷ್ಠತೆ ಇವತ್ತು ಹಾನಗಲ್ಲ ಕುಮಾರಸ್ವಾಮಿಗಳು ಇಡೀ ನಮ್ಮ ಭಾರತ ದೇಶ ತುಂಬ ಯಾಕೆ ಅವರ ಹೆಸರುಗಳನ್ನ ಅವ್ರ ಹೆಸರು ಮೇಲೆ ಜಯಂತಿ ಅಂತ ಯಾಕೆ ಮಾಡ್ತೀವಿ ಅಂತ ಅವ್ರ ಹಂತದ ಮಾಡಿ ಹೋದ್ರು, ಶ್ರೇಷ್ಠತೆಯನ್ನ ಮಾಡಿ ಹೋದ್ರ ಅಂತಂದ್ರೆ ಅಂದಿನಿಂದ ಇವತ್ತಿನ ನಮ್ಮ ಕಣ್ಣೆದುರಿಗೆ ಜೀವಂತವಾಗಿ ಅದರ ಪುಣ್ಯ.
ಆ ಕೆಲಸ ಮಾಡುವಾದ್ರು. ಹಾಗಾದ್ರ ಏನ್ರಿ ರಾಮಕೃಷ್ಣ ಪರಮಹಂಸರಂತಾರೆ, ಈ ಕತ್ತಿನೂ ಮಾಡ್ತಾ ನೀನೇನ್ ಮಾಡ್ತಿದಿ? ಅವಾಗ ಏನ್ರಿ ಕತ್ತಿನ ಊಟ ಮಾಡ್ತದ ನೀನು ಊಟ ಮಾಡ್ತಿದಿ, ಕತ್ತಿನೂ ನಿದ್ದೆ ಮಾಡ್ತದ ನೀನು ನಿದ್ದೆ ಮಾಡ್ತಿದಿ. ಒಂದು ನಾನ್ ನಿಮಗೊಂದು ಪ್ರಶ್ನೆ ಕೇಳ್ತೇನೆ ನಿಮಗ. ಇವತ್ತು ಪ್ರಾಣಿಗಳ ತಗೊಂಡ ಒಂದು ದನ ತೋರಿ, ಒಂದು ಎಮ್ಮೆ ತೋರಿ, ಏನ್ರಿ ಒಂದು ಎಮ್ಮೆ ಮಾಡಿದ್ದೆ ನಾವು ಮಾಡ್ತೀವಿ, ಅದನ್ನು ತಿಂತದ, ಅದಕ್ಕೆ ತಿತ್ತದ ಅಂತಾರ, ನಾವಿಟ್ಟು ಉಣ್ತೀವಿ ಅಂತೀವಿ. ನಾವು ಎದ್ರೊಳಗಿಂದ ದೊಡ್ಡವರು, ಮನುಷ್ಯ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ತಗೊಂಡು ಕರೀತಾರಲ್ಲ. ಪ್ರಾರಂಭ ದಿವಸನೇ ನಿಮಗೊಂದು ಮಾತು ಹೇಳಿಕೆ ಇಷ್ಟಪಡ್ತೀನಿ, ನಾವು ಎದುರಾಗಿಂದ ದೊಡ್ಡವರು ಅನ್ನೋದನ್ನ ನಮ್ಮನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಪ್ರಾಣಿಗಳ ದನನೂ ಕೂಡ ಉಣ್ತದ, ನಾವು ಕೂಡ ಉಣ್ತೀವಿ. ಈಟೆ ಒಂದು ತಿಂತಾವ ತಿಳ್ಕೊಂಡಂತಾರ, ನಾವಿಟ್ಟು ಉಣ್ತೀವಿ ತಿಳ್ಕೊಂಡಂತೀವಿ. ಅವಿಟ್ಟನ್ನ ಕಣಿಕೆ ತಿಂತಾವ, ಹುಲ್ಲು ತಿಂತಾವ, ನಾವಿಟ್ಟನ್ನ ಚಲೋ ಚಲೋ ಮೈಸೂರು ಪಾಕ, ಗುಲಾಬ್ ಜಾಮೂನ ಏನ್ರಿ ನಾವೆಲ್ಲ ಇಂಥ ಚಲೋ ಚಲೋ ಮಾಡ್ಕೊಂಡು ತಿಂತೀವಿ. ಅವನು ತಿಂತಾವ, ನಾವು ತಿಂತೀವಿ. ಮತ್ತ ನಾವೊಂದು ಮಾತು ಕೇಳ್ತೇನೆ, ಹಳ್ಳಿ ಒಳಗೆ ಒಂದು ಗಾದಿ ಮಾತಿತ್ತವಾಗ, ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳಿಲ್ಲ ಅಂತ ತಿಳ್ಕೊಂತಾರ. ನಿಮಗೂ ಗೊತ್ತಿರ್ಬೇಕು ಈ ಮಾತ. ಯಾವನಿಗೆ ಊಟ ಮಾಡಕ್ ಬರ್ತದ ಅವನಿಗೆ ರೋಗ ಇರಂಗಿಲ್ಲ, ಯಾವ ಮಾತಾಡಕ್ಕೆಂದ ಬರ್ತದ ಅವನಿಗೆ ಜಗಳಿಲ್ಲ. ನಾ ಸುಮ್ಮನೆ ನಿಮ್ಮ ಗಂಗಾವತಿ ಪಟ್ಟಣದೊಳಗೆ ಒಂದು ಪ್ರಶ್ನೆ ಕೇಳ್ತೇನೆ ನಿಮಗ. ನಿಮ್ಮಲ್ಲಿ ಗಂಗಾವತಿ ಪಟ್ಟಣದೊಳಗೆ ದನ ದವಾಖಾನೆ ಹಚ್ಚವನು ಮನುಷ್ಯರ ದವಾಖಾನೆ ಹಚ್ಚವ್ರು? ಯಾರ ದವಾಖಾನೆ ಹಚ್ಚವ? ಮನುಷ್ಯರದಲ್ರಿ. ಎಷ್ಟು ದವಾಖಾನೆಗಳು ಅಂದ್ರೆ ಎಷ್ಟು ಮಂದಿ ಡಾಕ್ಟ್ರು? ಈ ಜಗತ್ತಿನ ದಿವಸ ನಮ್ಮ ಭಾರತ ದೇಶದೊಳಗೆ ಅತಿ ಶ್ರೀಮಂತರು ಯಾರು ಒತ್ತಿಕೊಂಡ್ರ ಒಂದು ಕಡೆ ಡಾಕ್ಟ್ರು. ಕರೋನಾ ಬಂದಾಗ ಎಷ್ಟು ಗಳಿಸಿದ್ರು, ಚಿಕನ್ ಗುನ್ಯ ಬಂದಾಗ ಎಷ್ಟು ಗಳಿಸಿದ್ರು. ನಾನೊಂದು ಮಾತು ಕೇಳಕ್ಕೆ ಇಷ್ಟಪಡ್ತೀನಿ, ಮನುಷ್ಯರ ಡಾಕ್ಟರ್ ಎಷ್ಟು ಮಂದಿ, ದನಗಳಿಗೆ ಎಷ್ಟು ಮಂದಿ ರೀ? ಬಾಳೆ ಬಾಳ ನಿಮ್ಮ ತಾಲೂಕಿನಾಗ ಅಂದ ಒಂದು ದವಾಖಾನೆ ಏನ್ರಿ, ಅದಕ್ಕೆ ನಗಡಿ ಬಂದದನ್ನ ಅವನೇ ಚುಚ್ಚಬೇಕು, ಉರಿ ಬಂದವಂದ್ರೆ ಅದನ್ನೇ ಚುಚ್ಚಬೇಕು. ನಮ್ಮದು ಹಂಗಲ್ಲ, ಕೈ ಡಾಕ್ಟರ್ ಬೇರೆ, ಕಾಲಿನ ಡಾಕ್ಟರ್ ಬೇರೆ, ಕಣ್ಣಿನ ಡಾಕ್ಟರ್ ಬೇರೆ. ಏನು ಒಂದ ಎರಡ ನಮಗೆ ರೋಗ ಎಲ್ಲರೂ ಕೇಳಿರಿ. ಗಂಗಾವತಿ ಸಾವುಕಾರ ಮನ್ಯಾಗಿನ ಎಮ್ಮೆ ಶುಗರ್ ಆಗಿಂದ ಚಕ್ರ ಬಂದು ಬಿದ್ದದ ಕೇಳಿವನ್ ಎಮ್ಮಿಗೆ ಏನ್ರಿ? ಎಮ್ಮಿಗೆ ಶುಗರ್ ಆಗ್ಯದ ಕೇಳಿವ್ರಿ? ಏ ಇಲ್ರಿ ತಾತ, ಇಲ್ಲೇ ನಮ್ಮ ಮಗ್ಗಲ್ ಹಳ್ಳ್ಯಾಗ ಒಬ್ರು ಸಾವುಕಾರ ಮನ್ಯಾಗ ಕ್ವಾಣಿಗೆ BP ಆಗ್ಯದ, ಚಕ್ರ ಬಂದು ಬಿದ್ದದ ಕೇಳಿವನ್. BP ನಮಗೆ, ಶುಗರ್ ನಮಗೆ. ಏನ್ರಿ ಈಗ ಇತ್ತಿತ್ತಾಗರೆ ಯಾರು ಸುದ್ದ ನಡೆಯಲ್ರು, ಎಲ್ಲರೂ ಕಾಲ್ ಅಡ್ಡೊಳಗೆ ಆದಂಗ ನೋಡ್ರಿ. ನೀವು ಈ ಬಹಳ ಮಂದಿ ಪ್ರವಚನಕ್ಕೆ ಬರಲ್ಲ, ಅದೇ ಕಾರಣ. ನಾ ಕೇಳಿದೆ ಬೆಳಗ್ಗೆ ಪಾದಯಾತ್ರೆಗೆ ಹೋದ, ಯಾಕ್ರಿ ಬಾ ಯಾಕೆ ಬಂದ್ರು? ಯಪ್ಪ ಕಾಲೇ ಹಿಡಿದ ನೀರು ಮೊಣಕಾಲ ಅಡ್ಡುಣಿಗೆ ಆದಂಗ ಬಗ್ಗಿ ನಮಸ್ಕಾರ ಮಾಡಕ್ಕಾಗಲ್ದು, ಹಣಿ ಹಚ್ಚಿ ನಮಸ್ಕಾರ ಮಾಡಕ್ಕಾಗಲ್ದು, ಬೆನ್ನೆ ಹಿಡ್ಕೊಂಡದ್ರಿ ಅಂತ. ಮುಂಜಾನೆ ಎದ್ದು ಕೂಡ ಒಬ್ಬರು ಸೀದಾ ಹೇಳ್ತೀವಿ ನೋಡ್ರಿ ನೀವು, ಹಾಸಿಗೆ ಅಂತ ಎದ್ದು ಕೂಡ ಮೈ ಒಡ್ಡ ಮುರುಗೋತ್ ಯವ್ವೋ ಯಪ್ಪು. ಒಬ್ರು ಶಿವ ಶಿವ ತಗೊಂಡು ಹೇಳಂಗಿಲ್ಲ, ಯಾರೋ ದೇವ್ರ ನನ್ನ ಹೇಳಂಗಿಲ್ಲ. ಬರೇ ನಾವೊಂದು ಮೈಕೈ ನೋವು ತಗೊಂಡು ಹೇಳ್ತೀವಿ, ಆ ರೋಗ ಈ ರೋಗ ತಂದು ಹೇಳ್ತೀವಿ. ಯಾಕಿಟ್ಟೆಲ್ಲ ಮನುಷ್ಯನಿಗೆ ರೋಗ ತಿಕ್ಕೊಂಡ್ರ ಪ್ರಾಣಿಗಳು ತಿನ್ನೋದನ್ನ ಕಲ್ತಾವ, ನಾವು ತಿನ್ನೋದನ್ನ ಕಲ್ತಿಲ್ಲ.
ಯಾರ್ದ್ರಿಂದ ಲಗ್ನ ಇತ್ತು, ಕುಬಸಿತ್ತು, ಏನ್ರಿ ಇತ್ತು ಅಂದ್ರೆ ಹೋಗಿರ್ತೀವಿ. ಯಥೇಚ್ಛ ತಿನ್ನೋದು. ಅವ ಮಗ್ಗಲ್ದಾಗಿದ್ದ ಗೆಳೆಯ ಹೇಳ್ತಾನ, ದೋಸ್ತ ಬ್ಯಾಡ ಶುಗರ್ ಅಂದ ನಿನಗೆ, ಅವಕ್ಕೆಲ್ಲ ಗುಳಿಗೆ ಬಂದವನ ಹಣ ಅಂತಾರ. ಅವಕ್ಕೆಲ್ಲ ಗುಳಿಗೆ ಬಂದವ. ಉಣೋದು 50 ರೂಪಾಯಿದು, ಮನೆಗೆ ಬಂದು ಹೆಂಡತಿಗೆ ಹೇಳೋದು, ಯಾಕೋ ಇವತ್ತು ಹೊಟ್ಟೆನೆ ಟುಣ್ ಟುಣ್ ಅನ್ನಕ. ಏನ್ ಮಾಡ್ಬೇಕಾಕೆ ಡಾಕ್ಟ್ರ್ ನರ್ಸ್ ಬಾಯ್ ಏನ್ರಿ, ಹೆಂಡತಿ ಬಂದು ಹೊಟ್ಟೆ ಬಾರಿಸಿ ತೋರಿಸೋದು ಟುಣ್ ಟುಣ. ತಿನ್ನೋದು 50 ರೂಪಾಯಿದು, ದವಾಖಾನೆಗೆ ಹಾಕೋದ್ರಿಂದ 500 ರೂಪಾಯಿ. ಇದು ಅಲ್ಲ, ಇದು ನಾವು ಊಟ ಮಾಡೋದನ್ನು ಕೂಡ ಕಲ್ತಿಲ್ಲ, ಬೇಡ ನಿದ್ದೆ ಮಾಡೋದನ್ನ ಕಲ್ತೀವಲ್ಲ ನಾವು. ಪ್ರಾಣಿಗಳ ನಿದ್ದೆ ಮಾಡಿದಂಗ ನಮ್ಮ ಮಾಡಕ್ ಬರಂಗಿಲ್ಲ. ಏನ್ರಿ ಮಲ್ಕೊಳ್ಳೋದು ನೋಡ್ತೇವೆ, ನಮ್ಮ ಮನಾರ ಹಾಸಿಗೆ ಮ್ಯಾಗ ಮಕ್ಕೊಂಡಿರ್ತೀವಿ, ಒಂದೊಂದು ನಿದ್ದೆ ಗಂಡ ಉಳ್ಳು ಕೊತ್ತು ಹೋಗಿರ್ತಾವ ನೋಡ್ರಿ, ನೀವು ಉಳ್ಳು ಕೊತ್ತು ಹೋಗಿರ್ತಾವ, ಬೆಳ್ಳಗನ ಬಡಬಡಿಸ್ತಾವ. ಹಗಲತ್ ಏನ್ ಮಾಡಿರ್ತಾನೆ ಬೆಳಗನ ಅದೇ ಮಾಡವ. ಏನ್ರಿ ಕಿರಾಣಿ ಅಂಗಡಿ ನಡೆಸ್ತದೆ, ಬೆಳಗನ ಕಿರಾಣಿ ಅಂಗಡಿನೇ ನಡೆಸವ. ಏನ್ರಿ ನೌಕರಿ ಮಾಡಿದ್ರೆ ಬೆಳಗನ ಅದೇನೆ, ಎಮ್ಮೆ ಕಾಯಿ ತಿಂದ್ರೆ ಬೆಳಗನ ಎಮ್ಮೆನ ಕಾಯಿ ಹೊಲೆ. ನಮಗೆ ನಿದ್ದೆ ಮಾಡಕ್ಕೂ ಕೂಡ ಬರಂಗಿಲ್ಲ. ಸುಮ್ಮನೆ ನಾನೊಂದು ಉದಾಹರಣೆ ಹೇಳ್ತೇನೆ ನಿಮಗ. ಈ ಒಂದ್ 2 ವರ್ಷದಿಂದ ನಾನು ಬೆಂಗಳೂರು ನಡೆದಿದ್ದೆ. ಈ ರಿಸರ್ವೇಶನ್ ಸೀಟ್ ಇರ್ತಾವಲ್ರಿ, 3 ಮಂದಿ ಸೀಟ, ಆ ಕಡೆ ಕಿಟಕಿ ಕಡೆ ಒಬ್ಬ ಕೂತಾನ, ನಡ್ಬರ್ಕ ಒಬ್ಬ ಕೂತಾನ, ಈ ಕಡೆ ಕಂಬದ ಕಡೆ ನನ್ನ ಸೀಟ. ಅದು ಗುಲ್ಬರ್ಗದಿಂದ ಬಿಡ್ತು, 9 ಗಂಟೆಗೆ ಬಸ್ ಬಿಡ್ತು. ಮುಂದೊಂದು ಅರ್ಧ ಗಂಟೆ ಆಗಿಲ್ಲ, ನಡ್ಬರ್ಕ್ ಕೂತವನಿ ನಿದ್ದೆ ಚಲೋ ಆಯ್ತು. ಈ ನಿದ್ದೆ ಹೆಂಗ್ ಮಾಡ್ತಾರೆ ನಿಮ್ಗೆ ಗೊತ್ತೇ ಅದಲ್ರಿ. ಕೆಲವು ಮಂದಿ ಮುಂದಿನ ಸೀಟಿ ತಲೆ ಕೊಟ್ಟು ನಿದ್ದೆ ಮಾಡ್ತಾರೆ, ಕೆಲವು ಮಂದಿ ಹಿಂದೆ ಸೀಟಿ ತಲೆ ಕೊಟ್ಟು ಕಾಲು ಚಾಚಿ ಸೆಡದ ನಿದ್ದೆ ಮಾಡೋರು ಬೇರೆ. ಏನು ಕೆಲವು ಮಂದಿ ಬಾಯಿ ಮುಚ್ಚಿ ಕಣ್ಣು ತೆಗೆದು ನಿದ್ದೆ ಮಾಡೋರು ಬೇರೆ, ಕಣ್ಣು ಮುಚ್ಚಿ ಬಾಯಿ ತೆಗೆದು ನಿದ್ದೆ ಮಾಡೋರು ಬೇರೆ. ಅವ ಇವ ನಡ್ಬರ್ಕ್ ಕೂತವ ಅದು ಯಾವುದು ಮಾಡಲಾಗನ. ಈಗ ಹೆಂಗ ನಾ ಕೂತೀನಿ ಹಿಂಗೆ ಕೂತಾನ, ತಲೆ ತರ್ತಾನ, ನಾನು ಡುಬ್ಬದ ಮ್ಯಾಗ ಇಡ್ತಾನ. ನಾವೇ ತಲೆ ತೆಗೆದು ಹಿಂಗೆ ಹೇಳ. ಮೊದಲೇ ನಾ ತೆಳ್ಳಗ್ ಮನುಷ್ಯ, ಅವನ ತಲೆ ಅದ ಬೇಸ್ ಕೊಡ ಇದ್ದಂಗ ಏನ್ರಿ, ಕೊಡಪನ್ ಇದ್ದಂಗ ಅದ್ರ ತಲೆ ಎಟ್ಟತ್ರ ಬರ್ಬೇಕನ ಏನ್ರಿ. ಈ ಕೆಲವು ಮಂದಿ ಅಂದ ಹೆಣ್ಮಕ್ಳು ವೆನಿಟಿ ಬ್ಯಾಗ್ ಅಂತ ಹಾಕೊಂಡಿರ್ತಾರ ನೋಡ್ರಿ, ಹಿಂಗ ಒಪ್ಪರ್ ನಡೀತಿರ್ತಾರಲ್ಲ, ಈ ವೆನಿಟಿ ಬ್ಯಾಗ್ ಇರ್ಲಾರ್ದಾಗನು ಒಪ್ಪರ್ ನಡೀತಿರ್ತಾರ, ಅವ್ರ ರೂಢಿನೇ ಬಿದ್ದ್ಬಿಟ್ಟಿರ್ತದ. ಹಾಂಗ ಇದು ಬೆಂಗಳೂರು ಮುಟ್ಟುತ್ತಾನೆ, ಇದು ಎಲ್ಲಿ ಅವ್ನ ತಲೆ ಹೊತ್ಕೊಂಡದನ್ನ ಹಿಂಗೆ ನಡೆಯಂಗ್ ಕಾಣ್ತೀನಿ ತರಂಗ ತಲೆ ತರವ ಹಿಂಗಿಡವ ಮತ್ತಂದ ಏನ್ರಿ ಹೊತ್ಕೊಳ್ಳವು. ಮತ್ತ ನಾವು ಕಮ್ಮಿ ಕಮ್ಮಿ ಎಲ್ಲಿಂದ ಕಲಬುರಗಿದಿಂದ ಚಿತ್ರದುರ್ಗ ನಾವು ತಲೆ ಹೊತ್ಕೊಂಡು ಬಂದೆ, ಕಲಬುರಗಿದಿಂದ ಚಿತ್ರದುರ್ಗ ಬರುತ್ತಾನ ಅವ್ನ ತಲೆ ಹೊತ್ಕೊಂಡು ಬಂದೆ. ಕೊನೆಗೆ ಸಾಕೈತಿ, ನೀ ಏನ್ ಮಾಡ್ಲಿ, ಈ ಕೊಳ್ಳಾಗದ ನಿಂಗದ ಕಾಯಿ ಅಂತ ಏನಂತೀನಿ ಅದಕ್ಕ, ಕೊಳ್ಳಾಗ ನಿಂಗದ ಕಾಯಿ ತೆಗೆದು ಹಿಂಗ್ ಶಿವದಾರ ಕೈ ಚೂತಿನ ತಲೆ ಬರ್ತದ ಬರ್ತದ ರಿಮ್ಮನ ಒಂದು ಕೊಟ್ಟ ಕೊಟ್ಟ ಗಬಕನಿಂದ ನಿಂಗದ ಕಾಯಿ ಮುಚ್ಕೊಂಡು ಕೂತೆ. ಕುಂತು ಕೂಡ ಅದು ತಲೆ ಹೊಡ್ಕೊಂಡಿದ್ದು, ಅದು ಆ ಕಡೆ ಕಡೆ ಹುಡುಕ್ಲಕತ್ತಿ, ಏನ್ ಬಿತ್ತು ಯಾರು ಹೊಡೆದ್ರ ಅದಕ್ಕೆ ಏನು ಗೊತ್ತಿಲ್ಲ, ಹೊಡೆದವ್ ನಾ ಮಗಲೇ ಕೂತೀನಿ. ಏನ್ರಿ ನಿಮಗೆ ಹೆಂಗ ನಗು ಬರ್ಲಾಕತ್ತ, ನನಗೂ ಹಂಗ ನಗು ಬರ್ತಿತ್ತು, ಏನಾದ್ರು ನಕ್ರೆ ನನಗೆ ಹೊಡಿತದಲ್ಲ ತಗೊಂಡು ಸುಮ್ಮ ಕುಂತೆ. ಏನ್ರಿ ಸುಮ್ಮ ಕುಂತೆ. ಏಟೋತಿನ ಮ್ಯಾಗ ಅಂದ ಹಿಂಗ ನೋಡ್ದೆ ಇಂಥ ಗುಂಟೆ ಐತಿತ್ತು ಅದಕ್ಕೆ. ಅದಕ್ಕೂ ಬೆಳಗನ ನಿದ್ದೆ ಬರ್ತಿತ್ತು, ಒಮ್ಮೆ ಯಾವಾಗ ನಿದ್ದೆ ಬರ್ತದ ಹಿಂಗ್ ತುಕೊಡ್ಸೋ ಮತ್ತೆ ಅದು ಕುಂದ್ರ ಆ ತಲೆ ತೋರಿಸುವ. ಬೆಳಗನ ಮಕ್ಕೊಂಡು ಬಂದೆ, ಅವ ಎತ್ತರ ಬಂದ. ಮುಂಜಾನೆ ಬಸ್ನಿಂದ ಇಳಿದವು 8 ಗಂಟೆಗೆ ಬೆಂಗಳೂರಾಗ. ಇಳಿದು ಹೋಗಿ ನಾ ಒಂದು ಕಡೆಗೆ ಹೋಗೋದಿತ್ತು, ಒಂದು ಆಟೋಕ್ಕಂದು ಹೋಗಿ ಕುಂದಿರ್ಬೇಕು. ನನಕ ಮೊದಲು ಅವನೇ ಕೂತಾನ ಆಟೋದಾಗ.
ಮತ್ತ ಅವನು ನೋಡಿ ಯಪ್ಪ ಬ್ಯಾಡ ಅಂತ ಕೊಡೋದು ಮತ್ತೊಂದು ಆಟೋಕ್ಕೆಂದ ವಾದಿನ ಪರಿಸ್ಥಿತಿ. ಯಾಕೆ ಇದನ್ನ ಹೇಳಕತ್ತೀನಿ ಅಂತಂದ್ರೆ ಇದು ಹಾಸ್ಯ ಕತ್ತಿಕೊಂಡಲ್ಲ. ನಾವು ಜೀವನದೊಳಗೆ ಅಂದ್ರೆ ನಿದ್ದೆ ಮಾಡೋದನ್ನು ಕೂಡ ಕಲ್ತಿಲ್ಲ. ಒಂದು ಪ್ರಾಣಿ ಒಂದು ಕಡೆಗೆ ಅಂದ್ರೆ ಮಲ್ಕೋತು ಅಂತಂದ್ರೆ ಬೆಳಗಿನ ತನ ಕುಡ್ದು ಎಲ್ಲಿನ ಕುಡ್ದು ಹೋಗಿಲ್ಲ ಪುಣ್ಯಾತ್ಮರೇ. ಬೇಡ, ನಿದ್ದೆ ಮಾಡಿದ್ರಾಗ ದೊಡ್ಡವರಲ್ಲ, ಮಕ್ಕಳು ಹಡಿಯೋದ್ರೊಳಗೆ ದೊಡ್ಡವರು ಏನಂತಕೊಂಡು ಕೇಳಿದ್ರೆ ಮಕ್ಕಳು ಹಡಿಯೋದ್ರೊಳಗೂ ದೊಡ್ಡವರಲ್ಲ. ಅಲ್ರಿ, ಒಂದೊಂದು ಸರಿಗೆ ಒಂದೊಂದು ಪ್ರಾಣಿಗಳು ನೂರ್ ನೂರು ಮಕ್ಕಳನ್ನು ಹಡಿತಕ್ಕಂಥ ಪ್ರಾಣಿಗಳದಾವ, ಐವತ್ತೈವತ್ತನ್ನು ಹಡಿತಕ್ಕಂಥ ಮಕ್ಕಳಂದವ, ಇದನ್ನ ಮಕ್ಕಳನ್ನ ಹಡಿತಕ್ಕಂಥ ಪ್ರಾಣಿಗಳದಾವೆ. ಅಟ್ಟಂತೂ ನಮ್ಮಿಂದ ಆಗಂಗಿಲ್ಲ. ಇದು ಯಾವುದ್ರಾಗೂ ಕೂಡ ದೊಡ್ಡವ ಅಲ್ಲ ಹತ್ತುಕೊಂಡಾಗ ಏನ್ರಿ, ನಾವು ಎದುರಾಗ ಶ್ರೇಷ್ಠ ಹತ್ತುಕೊಂಡು ಅನ್ನೋದನ್ನ ಇಲ್ಲಿ ರಾಮಕೃಷ್ಣ ಪರಮಹಂಸರಂತಾರೆ, ಏ ಗದೆ ಬಿ ಕರ್ತ ಹತ್ತುಕೊಂಡಂದ್ರ. ಇದನ್ನ ತಿನ್ನೋದು ಉಣೋದು ಮೋಜು ಮಸ್ತಿ ಮಾಡೋದು ನಿದ್ದೆ ಮಾಡೋದು ಎಲ್ಲ ಪ್ರಾಣಿಗಳನ್ನು ಮಾಡ್ತವ, ನೀನು ಮಾಡ್ತಿ, ನೀ ಏನ್ ಹೊಸದು ಮಾಡ್ದಂಗ ಆಕ್ಕದ. ರಾಮಕೃಷ್ಣ ಪರಮಹಂಸರಂತಾರೆ, ಎಲ್ಲಿಯ ಪರಂತರವಾಗಿ ನೀ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನ ತಿಳ್ಕೊಳ್ಳಂಗಿಲ್ಲ, ಅಲ್ಲಿಯ ಪರಂತರವಾಗಿ ನನ್ನ ಆಶ್ರಮದಿಂದ ತಿರುಗಿ ಬರಬೇಡ ತಂದು ಆಶ್ರಮದಿಂದ ಹೊರಗೆ ಹಾಕೋದು. ಯಾವಾಗಿನ ಆಶ್ರಮದಿಂದ ಹೊರಗೆ ಬಂದ, ಊರೊಳಗಿರ್ತಕ್ಕಂಥ ಹಿರಿಯರಿಗೆಲ್ಲ ಕೇಳ್ತಾನೆ, ಕಾಕ ಜೀವನ ಅಂದ್ರೆ ಏನು? ಅವ್ರು ಹಿರಿಯರಂದ ಹೇಳ್ತಾರೆ, ಏನ್ ಜೀವನಪ್ಪ, ಕತ್ತಿ ದುಡ್ದಂಗೆ ದುಡಿಯೋದು, ದನ ತಿನ್ನಂಗ್ ತಿನ್ನೋದು, ಒಂದ್ ದಿವ್ಸ ಸತ್ತು. ಯಾರಿಗೆ ಕೇಳಿದ್ರು ತಿನ್ನೋದೇ ಹೇಳಕತ್ರು. ಇವ ಅಂದ, ಇದು ಯಾರಿಗಿನ ಕೂಡ ಕೇಳದೆ ಬೇಡ ತಗೊಂಡು ಕೊನೆಗೆ ನಾವ್ ಏನ್ ಮಾಡ್ದ, ಕಾಡಿಗೆಂದ ಬಂದ, ಅರಣ್ಯಕ್ಕೆಂದ ಬಂದ. ಲಕ್ಷ್ಯ ಕೊಡ್ರಿ, ಎಷ್ಟು ಚೆನ್ನಾಗೈತೆ ಅಂತಂದು ಕೇಳಿದ್ರೆ ಜೀವನ. ಯಾವಾಗಿಂದ ಕಾಡಿಗೆಂದ ಬಂದ, ಬಂದು ಆ ಕಡೆ ಈ ಕಡೆ ತಿರುಗಾಡ್ಲಿಕ್ಕತ್ತ ಸುಮಾರು ದಿವಸ ಆಯ್ತು, 2 ದಿವಸ ಆಯ್ತು, 3 ದಿವಸ ಆಯ್ತು, ಕಾಡಿನೊಳಗೆ ತಿರುಗಾಡಕತ್ತ. ಹಿಂಗೆ ತಿರುಗ್ತಾ ತಿರುಗ್ತಾ ಇರುವಂತಹ ಪ್ರಸಂಗದ ಒಳಗ ಆ ಕಾಡಿನೊಳಗೆ ಒಂದು ಹೂವಿನ ಗಿಡ ಇತ್ತು. ಒಂದು ಹೂವಿನ ಗಿಡ, ಸಣ್ಣ ಹೂವಿನ ಗಿಡ. ಆ ಗಿಡದೊಳಗಿಂದ ಒಂದು ಹೂವ ಎಷ್ಟು ಚೆನ್ನಾಗಿ ಅರಳಿ ನಿಂತಿತ್ತಲ್ಲ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಲು, ಅಷ್ಟು ಚಂದ ಕಾಣಕತ್ತಿತ್ತು ಹೂವ. ನೋಡ್ದ, ಏನ್ ಭಗವಂತನ ಸೃಷ್ಟಿಪ, ಎಷ್ಟು ಚಂದಿಂದ ಹೂವು ಅರಳಿ ನಿಂತದಲ್ಲ, ಅದನ್ನ ಸಮೀಪದಿಂದ ಹೋಗಿ ನೋಡ್ಬೇಕಂತಕೊಂಡು ಹೋದ. ಹೋಗೋದ್ರೊಳಗೆ ಅಲ್ಲಿ ಇನ್ನೊಂದು ಆಶ್ಚರ್ಯ ಏನಾಗಿತ್ತು ಅಂತಕೊಂಡು ಕೇಳಿದ್ರೆ, ಆ ಹೂವಿನ ಮೇಲೆ ಒಂದು ನೊಣ ಕುಂತಿತ್ತು. ಹೂವಿನ ಮೇಲೆ ಒಂದು ನೊಣ ಕುಂತಿತ್ತು. ನೊಣಗಳನ್ನು ಎರಡದವ, ಒಂದು ಹೇಸಿಗೆ ಮ್ಯಾಗ ಕುಂದಿರ್ತಕ್ಕ ನೊಣನೇ ಬೇರೆ, ನಾವು ದಿನನಿತ್ಯ ನೋಡ್ತೀವಲ್ಲ ಇವೆಲ್ಲ ಹೇಸಿಗೆ ಮ್ಯಾಗ ಕುಂದಿರ್ತಕ್ಕ ನೊಣ. ಆದ್ರ ಆ ಹೂವಿನ ಮೇಲೆ ಕುಂದಿರ್ತಕ್ಕ ನೊಣ ಯಾವುದು ಅಂತಕೊಂಡು ಕೇಳಿದ್ರೆ ಜೇನು ನೊಣ ಹೂವಿನ ಮೇಲೆ ಕುಂತಿತ್ತು. ನೋಡ್ದ, ಏನಿದು ಹೂವಿಗೆ ಜೇನು ನೋಡಕ ಏನು ಸಂಬಂಧ ಐತಿ ಅಂತಕೊಂಡು ಒಂದನ್ನು ವಿಚಾರ ಮಾಡ್ದ. ಹೋಗಿ ಜೇನು ನೊಣಕ್ಕೆ ಒಂದು ಕೈ ಮುಗಿತಾನೆ, ಹೇ ಜೇನು ನೊಣವೇ, ನನ್ನೊಂದು ಪ್ರಶ್ನೆ ಅದ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅಂತಂದು ಜೇನು ನೊಣಕ್ಕೆಂದ ಪ್ರಶ್ನೆ ಮಾಡಕತ್ತ. ಅವಾಗ ಜೇನು ನೊಣ ನಗಲಿಕತ್ತು ಅಲ್ಲ, ವೇದ ಆಗಮ ಉಪನಿಷತ್ತುಗಳೆಲ್ಲ ಮನುಷ್ಯ ಜನ್ಮನ ಶ್ರೇಷ್ಠ ತಗೊಂಡು ಹೇಳ್ತವೆ, ಅಂಥದ್ರೊಳಗೆ ನನ್ನಂತ ಸಣ್ಣದೊಂದು ಕ್ರಿಮಿ ನಾನು, ನನಗೆ ಬಂದ ನಿನ್ನಂತ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ನನಗೆಲ್ಲ ಪ್ರಶ್ನೆ ಮಾಡಕತ್ತಿಯಲ್ಲ, ಆಯ್ತು ಏನ್ ಕೇಳ್ತಿ ಕೇಳುವತ್ತುಕೊಂಡಾಗ ಏನಿಲ್ಲ, ಜೀವನ ಅಂದ್ರೆ ಏನು ಅಂತ ಕೇಳ್ದ. ಒಂದು ಜೇನು ನೊಣಕ್ ಜೀವನ ಅಂದ್ರೆ ಏನು, ಯಾವಾಗಿಂದ ಜೀವನ ಅಂದ್ರೆ ಏನು ಹೊತ್ತುಕೊಂಡು ಕೇಳಿದಾಗ ಜೇನು ನೊಣ ನಗಲಿಕತ್ತು, ಮನುಷ್ಯ ನಿನ್ನ ಜೀವನ ಬಗ್ಗೆ ನನಗೆಲ್ಲ ಗೊತ್ತಿಲ್ಲ, ನಿನ್ನ ಜೀವನ ಅಂದ್ರೆ ಏನು ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಜೀವನದ ಬಗ್ಗೆ ಹೇಳು ಅಂದ್ರೆ ಹೇಳ್ತೀನಿ ಅಂತು. ನನ್ನ ಜೀವನದ ಬಗ್ಗೆ ಹೇಳಂದ್ರೆ ಹೇಳ್ತೀನಿ.
ಹೋಗ್ಲಿ, ನಿನ್ನ ಜೀವನ ಬಗ್ಗೆ ಹೇಳು ಒತ್ತುಕೊಂಡಾಗ ಅವಾಗ ಆ ಜೇನುನೊಣ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತದೆ. ಮಾನವ ಮನುಷ್ಯ, ನನ್ನ ಜೀವನ ಏನು ಒತ್ತುಕೊಂಡ ಕೇಳಿದ್ರೆ, ಹೂವಿನಿಂದ ಹೂವಿಗೆ ಹಾರ್ತೇನೆ, ಆ ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರ್ಕೊಂಡು ತರ್ತೀನಿ, ಅದನ್ನ ತಂದು ಒಂದು ಗೂಡಿನೊಳಗೆ ಇಟ್ಟು, ಏನ್ರಿ ನಾನು ತಂದಿಟ್ಟಿರ್ತಕ್ಕಂಥ ಮಕರಂದವನ್ನ ಅದನ್ನ ಜೇನುತುಪ್ಪವಾಗಿ ಪರಿವರ್ತನೆ ಮಾಡ್ತೇನೆ. ಇಟ್ಟೆಲ್ಲ ಕಷ್ಟಪಟ್ಟು ಜೇನುತುಪ್ಪವನ್ನು ತಯಾರು ಮಾಡಿರ್ತಕ್ಕಂಥದನ್ನ ನಾನೇ ತಯಾರು ಮಾಡಿರ್ತಕ್ಕಂಥ ನಾನೇ ತಿಲ್ಲಾರ್ದೇನೆ, ನಾಲ್ಕು ಜನ ಮಾನವರು ತಿಂದು ಖುಷಿ ಪಡ್ತಾರಲ್ಲ, ಅವ್ರು ನೋಡಿ ನಾ ಖುಷಿ ಪಡ್ತೇನೆ. ಇದು ನನ್ನ ಜೀವನ ಅಂತಕೊಂಡು. ಏನ್ ಜೀವನ ರೀ? ಒಂದು ಜೇನು ನೊಣದ ಜೀವನ. ಅದೇನಂತದೆ, ಇಟ್ಟು ಕಷ್ಟಪಟ್ಟಂದ್ರೆ ಜೇನುತುಪ್ಪವನ್ನು ತಯಾರು ಮಾಡ್ತೇನೆ, ಆದ್ರೆ ನಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನೇ ಕುಡಿಲಾರ್ದೇನೆ, ನಾನೇ ತಿಲ್ಲಾರ್ದೇನೆ, ನಾಲ್ಕು ಜನ ಮನುಷ್ಯರು ನೀವೆಲ್ಲ ತಿಂದು ಖುಷಿ ಪಡ್ತೀರಲ್ಲ, ನೀವು ತಿಂದು ಖುಷಿ ಪಡೋದನ್ನ ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಅಂತ ತಿಳ್ಕೊಂಡಂಥದ್ದು. ಜೇನು ನೊಣಕ್ಕೂ ಮನುಷ್ಯನ ಜೀವನಕ್ಕೂ ಎಷ್ಟು ವ್ಯತ್ಯಾಸ ಅದ್ರಿ? ವ್ಯತ್ಯಾಸ ಅದಲ್ರಿ? ಜೇನು ನೊಣದ ಜೀವನಕ್ಕೂ ಮನುಷ್ಯನ ಜೀವನಕ್ಕೂ ವ್ಯತ್ಯಾಸ ಇದಲ್ಲ. ಸ್ವಲ್ಪ ಮುಂದಕ್ಕೆ ಬಂದ, ಒಂದ ಗೋಮಾತೆ ಸಿಕ್ತು, ಆಕಳು ಸಿಕ್ತು. ಹೋಗಂದ ಕೈ ಮುಗಿತಾನೆ, ಹೇ ಗೋಮಾತೆ, ಜೀವನ ಅಂದ್ರೆ ಏನು ಒತ್ತುಕೊಂಡಾಗ ಗೋಮಾತೆ ಅಂತದೆ, ನಿನ್ನ ಜೀವನ ಗೊತ್ತಿಲ್ಲ, ನನ್ನ ಜೀವನ ಏನು, ಕಾಡು ಮೇಡುಗಳನ್ನ ತಿರುಗುತ್ತೇನೆ, ಕಸಗಡ್ಡೆಗಳನ್ನ ತಿಂದು ಬರ್ತೇನೆ, ನನಗೆ ಜ್ವಾಕಿ ಮಾಡಿರ್ತಕ್ಕಂಥ ಮನಿ ಮಾಲಕನಿಗೆ ಬಕೆಟ್ಗಳನ್ನ ಹಾಲು ಕೊಡ್ತೇನೆ, ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನ ನಾನು ಕುಡಿಲಾರ್ದೇನೆ, ಆ ಮನೆಗಿರ್ತಕ್ಕಂಥ ನಾಲ್ಕು ಜನ ಹಾಲು ಕುಡಿ ತೃಪ್ತಿ ಪಡ್ತಾರಲ್ಲ, ಅವ್ರು ನೋಡಿ ನಾ ಖುಷಿ ಪಡ್ತೇನೆ. ಇದು ಆಕಳ ಜೀವನ. ಸ್ವಲ್ಪ ಮುಂದೆ ಬಂದ ಒಂದು ಮಾವಿನ ಮರ ಇತ್ತು, ಚೆನ್ನಾಗಿ ಹಣ್ಣು ಬಿಟ್ಟಿತ್ತು. ಹೋಗಿ ಮಾವಿನ ಮರಕ್ಕೆ ಅಂತ ಕೇಳ್ತಾನೆ, ಹೇ ಮಾವಿನ ಮರವೇ, ಜೀವನ ಅಂದ್ರೆ ಏನು ಹೊತ್ತುಕೊಂಡು ಕೇಳಿದಾಗ ಮಾವಿನ ಮರ ಅಂತದೆ, ಇಟ್ಟೆಲ್ಲ ಸಿಹಿ ಆಗಿರ್ತಕ್ಕಂಥ ಹಣ್ಣು ಬಿಡ್ತೀನಲ್ಲ, ನಾನು ಬಿಟ್ಟಿರ್ತಕ್ಕಂಥ ಹಣ್ಣನ್ನ ನಾನು ತಿಲ್ಲಾರ್ದೇನೆ, ನಾಲ್ಕು ಜನ ಮನುಷ್ಯರು ತಿಂದು ಖುಷಿ ಪಡ್ತಾರಲ್ಲ, ಇದು ನನ್ನ ಜೀವನ. ಒಂದು ಮರದ ಜೀವನ, ಒಂದು ಆಕಳದ ಜೀವನ, ಒಂದು ಜೇನು ನೊಣದ ಜೀವನ. ಈ ಎಲ್ಲಾನು ಕೂಡ ಜಗತ್ತಿನೊಳಗಿರ್ತಕ್ಕಂಥ ಗಿಡ ಮರಗಳನ್ನು ಮೊದಲು ಮಾಡಿಕೊಂಡು ಮನುಷ್ಯನಿಗೆಲ್ಲವೂ ಕೂಡ ಉಪಕಾರಿ ಅದಾವಲ್ಲ. ಹಾಗಾದ್ರೆ ಈ ಮನುಷ್ಯ ಯಾರಿಗೆ ಉಪಕಾರಿ ಅದಾನ? ಯಾರಿಗೆ ಉಪಕಾರಿ ಅದನ್ರಿ? ತಾನು ಕಷ್ಟಪಟ್ಟು ತಾನು ಬೆಳೆಸಿ ಇಷ್ಟೆಲ್ಲ ಮಾಡಿ ಇನ್ನೊಬ್ಬರಿಗೆ ನಾವು ಉಪಕಾರ ಮಾಡ್ತಕ್ಕಂಥ ಒಂದು ಜೇನು ನೊಣ ಇದೆ, ಮಾವಿನ ಮರ ಇದೆ, ತೆಂಗಿನ ಮರ ಇದೆ, ಜಗತ್ತಿನ ಇತಿಹಾಸದೊಳಗಿನ ಎಲ್ಲ ಮರಗಳದಾವೆ, ಎಲ್ಲ ಹರಿತಕ್ಕ ನದಿಗಳಿಗಂದ ಮನುಷ್ಯನಿಗಂದ ಉಪಕಾರಿಗಳದಾವೆ. ಆದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯನ ಜನ್ಮದೊಳಗಿಂದ ಹುಟ್ಟಿ ನಾವು ಯಾರಿಗೆ ಉಪಕಾರ ಅದೀವಿ? ಒಂದು ಕಿಸೆದಾಗ 4 ರೂಪಾಯಿ ಇದ್ರೆ ಸಾಕು, ನಮ್ಮ ಸೊಕ್ಕೆ ಬಾಳ ಏನ್ರಿ. ಮೊನ್ನೆದೇ ಒಂದು ಮಾತೈತಿ, ನಮ್ಮಲ್ಲಿ ಒಂದು ಹುಡುಗ ಬಂದಿತ್ತು. ನಮ್ ಕಡೆ ನಿಮ್ ಕಡೆ ಹೆಂಗ್ ತಾತ್ನವ್ರು ಅಂತೀರಿ, ನಮ್ ಕಡೆ ಅಪ್ಪಾಜಿ ಅಂತ ಕರೀತಾರ ನಮ್ಮನ್ನ. ಅಪ್ಪಾಜಿ ಒಂದ್ 200 ರೂಪಾಯಿ ಕೊಡ್ರಿ ಅಂದ. ಯಾಕು ಅಂದೆ, ನನ್ನ ಮಗನಿಗೆ ಆರಾಮಿಲ್ಲ, ದವಾಖಾನೆಗೆ ಹೋಗ್ಬೇಕು ಅಂದ. ಆಯ್ತು ಬಿಡಪ್ಪ ಅಂತ ತಿಳ್ಕೊಳನು. ಮಕ್ಕಳಿಗೆ ಆರಾಮಿಲ್ಲ ಅಂದಾಗ 200 ರೂಪಾಯಿ ಕೊಟ್ಟಿವಿ. ಅವನಿಗೆ ಮಕ್ಕಳಿಗೆ ಮಗನಿಗೆ ಆರಾಮಿದ್ದಿಲ್ಲ ಅಂತ್ರೇನು, ಆರಾಮಿತ್ತು ಹುಡುಗ, ಅವನಿಗೆ ಬೇಕಾಗ್ಯಾವ ಕುಡಿಲಕ.
ಏನ್ರಿ ಅವನಿಗೆ ಮಕ್ಕಳಿಗೆ ಏನಾಗಿಲ್ಲ, ಮಗ ಆರಾಮದ ಮನ್ಯಾಗ, ಅವನಿಗೆ ಬೇಕಾಗ್ಯಾವ ಕುಡಿಲಕ್ಕ. ಯಾವಾಗ 200 ರೂಪಾಯಿ ಮಕ್ಕಳಿಗೆ ಅಂದ್ಕೂಡ ಕೊಟ್ಟಿವಿ ನಾವು 200 ರೂಪಾಯಿ ತಗೊಂಡ ಹೋದ, ಹೋಗಿ ಅದ್ರಾಗ ಒಂದು 100 ರೂಪಾಯಿ ಕುಡ್ದಾನ. ಕುಡ್ದು ಮತ್ತೆ 100 ರೂಪಾಯಿ ಕಿಶಾಗ ಇಟ್ಕೊಂಡು ಇವನಿಗೊಬ್ಬ ದೋಸ್ತ, ಕುಡಿಯೋರಿಗೆ ಗೆಳೆಯರು ಭಾಳ ಏನ್ರಿ, ಕುಡಿಯೋರಿಗೆ ಅಂದ ಗೆಳೆಯರು ಭಾಳ. ಇವತ್ತು ಬೆಳಗಿನ ಜಾವದೊಳಗ ನಮ್ಗೆಲ್ಲ ಪೂಜ್ಯರು ನಿಮ್ಮ ಓಣಿ ಒಳಗ ಏನ್ರಿ, ಟೀಚರ್ಸ್ ಕಾಲೋನಿ ಅಥವಾ ಶಿಕ್ಷಕರ ಕಾಲೋನಿ ಒಳಗ ಇವತ್ತೆಲ್ಲ ಪೂಜ್ಯರು ಏನ್ರಿ 20-30 ಜನ ಮಠಾಧೀಶರು ನಿಮ್ಮ ಗಲ್ಲಿಗೆಲ್ಲ ಬಂದ್ರು. ಎದಕ್ಕಾಗಿ ಬಂದ್ರು ಅಂತ ತಿಳ್ಕೊಂಡು ಕೇಳಿದ್ರ, ನಿನ್ನಿನ ದಿವಸ ಅಂದ್ರೆ ಶಾಸ್ತ್ರದವರು ಒಂದು ಮಾತು ಹೇಳಿದ್ರು, ಅಪ್ಪ ನಿಮ್ಮಿಂದ ನಮಗೆ ರೊಕ್ಕ ಬೇಕಾಗಿಲ್ಲ, ನಿಮ್ಮಿಂದ ಬಂಗಾರ ಬೇಕಾಗಿಲ್ಲ, ನಿಮ್ಮಿಂದ ಬೆಳ್ಳಿ ಬೇಕಾಗಿಲ್ಲ, ಏನ್ರಿ ಒಬ್ಬ ವ್ಯಕ್ತಿ ಅಂದ ಕುಡಿಯೋದು ಬಿಟ್ಟು ಅಂತ ತಿಳ್ಕೊಂಡ್ರ ನಮಗೆ ಕೋಟಿ ರೂಪಾಯಿ ಕೊಟ್ಟಂದ ಖುಷಿ ಬರ್ತದ ಅಂತ ತಿಳ್ಕೊಂಡ್ರು. ಯಾಕಂದ್ರೆ ನೀವು ಒಳ್ಳೆಯವರಾದ್ರ ಏನ್ರಿ ಈ ಜಗತ್ತಿಂದ ಒಳ್ಳೆಯವರಾಗಿರ್ತಾರ, ನೀವು ಒಬ್ಬಂದ ಚಟ ಬಿಟ್ರಿ ಅಂತ ತಿಳ್ಕೊಂಡ್ರ ಒಂದು ಮನೆತನ ಚೆನ್ನಾಗಿ ನಡೀತದ, ಹೌದಲ್ರಿ? ಅವು ಕುಡಿಯಕತ್ಕೊಂಡು ನಾವು ತೊಗೊಂಡು ನಮ್ಮ ಮಠಗಳಿಗೆ ಬರ್ತಾರ. ಯಾಕ್ರಿ ಬರ್ತಾರ? ನಿಮ್ ಕಡೆ ಬರ್ತಾರಲ್ಲ ಗೊತ್ತಿಲ್ಲ, ಗಂಗಾವತಿ ಕಡೆ ನಮ್ ಕಡೆ ಬರ್ತಾರ. ಯಪ್ಪ ನನ್ನ ಗಂಡ ಭಾಳ ಕೊಡ್ಲಕತ್ತಾನೆ ಯಪ್ಪ, ಅದಕ್ಕೊಂದು ದಾರಾರೆ ಕಟ್ಟತ್ ಬರ್ತಾರ. ದಾರ ಕಟ್ಟದ ಕುಡಿಯೋದು ಬಿಡ್ತಾರ ನಾವು ಏನ್ರಿ? ನಂಬಿಕೆ ಕೊಟ್ರ ಅಂದ್ರೆ ಕುಡಿಯೋದು ಬಿಡ್ತಾರ. ಯಾವಾಗ ನನ್ನ ಜೋಲಿ ಹೊಡ್ಕೋತ ಇನ್ನೊಬ್ಬ ಗೆಳೆಯ ಅಂದ ಕೂಡಿ ಬರ್ತಿದ್ರು, ನಾ ಒಂದು ಮನೆಗೆ ಅಂದ ಪಾತ್ಪೂಜೆಗೆ ನಡೆದಿದ್ದೆ. ಅವನ ಮಗ್ಲಿದ್ದ ಗೆಳೆಯ ಹೇಳಕತ್ತಾನೆ, ಅಪ್ಪ ಅಪ್ಪಾಜಿ ಹೊಂಟ್ರ ಗಪ್ಪ ಒದರಾಡ್ಬೇಡ, ಜೋಲಿ ಹೊಡಿಬೇಡ ಅಂತ ಅವ್ನ ಮಗ್ಲಿದ್ದ ಹೇಳ್ತಾನ. ಯಾ ಅಪ್ಪಾಜಿ ಇಂಥ ಅಪ್ಪಾಜಿಗಳಿಗೆ ಕಿಶೆಗೆ ಹಾಕಿನಿ ಅಂತ ನಂದಿನ 100 ರೂಪಾಯಿ ಹೋಯ್ತು. ಹೇಳ್ರಿ ಕತೆ ಹೆಂಗದ? ಯಾ ಅಪ್ಪಾಜಿ ಇಂಥ ಅಪ್ಪಾಜಿಗಳಿಗೆ ಕಿಶೆಗೆ ಹಾಕಿನಿ ಅಂತ ಖರೀದಿನ ಮಾಡ್ತೀನಿ ಅಂತ 100 ರೂಪಾಯಿದ. ಅವು 100 ರೂಪಾಯಿ ಯಾರು ನನ್ನುವೇ ಹೆಂಗ್ ಮಾಡ್ತಾರೆ? ಇದು ಜೀವನ ಅಲ್ಲ ಏನ್ರಿ, ಇದು ನಮ್ಮ ಜೀವನ ಅಲ್ಲ. ಯಾಕೆ ಇವತ್ತು ಹಾನಗಲ್ಲ ಕುಮಾರ ಶಿವಗಳ ಬಗ್ಗೆ ಹೇಳಕತ್ತೀನಿ ಎತ್ಕೊಂಡು ಕೇಳಿದ್ರೆ, ಹೆಂಗ ಒಂದು ಮಾವಿನ ಮರ, ಒಂದು ಜೇನು ನೊಣ ಏನ್ರಿ, ಒಂದು ಕಡೆಗೆ ಒಂದು ಗೋಮಾತೆ ಯಾವ ರೀತಿಯಾಗಿ ಅಂದ್ರೆ ತಾನು ಕಷ್ಟಪಟ್ಟುಕೊಂಡ ಏನ್ರಿ ಏನೆಲ್ಲ ದುಃಖವನ್ನು ಪಟ್ಟು ಏನೆಲ್ಲ ಕಷ್ಟಪಟ್ಟು ಹೆಂಗಂದ್ರೆ ಇನ್ನೊಬ್ಬರಿಗೆ ಅಂದ್ರೆ ಉಪಕಾರಿ ಆದ್ರಲ್ಲ, ಹಾನಗಲ್ಲ ಕುಮಾರ ಶಿವಗಳ ಜೀವನನೂ ಕೂಡ ಏನ್ರಿ ಅದೇ ರೀತಿಯಾಗನೆ ಗಂಧದ ಕೊರಡಿನಂಗ ತನ್ನ ಶರೀರ ಅಂತಕ್ಕಂಥ ಸವಿಸಿ ಏನ್ರಿ ತನ್ನ ನಿಜ ಜೀವನ ಅಂತಕ್ಕಂಥ ಸವಿಸಿ ಒಂದು ದಿವಸ ಸುಖ ಪಡ್ಲಾರ್ದೇನೆ, ಒಂದು ದಿವಸ ಚೆನ್ನಾಗಿ ಅದನ್ನ ನಿದ್ದೆ ಮಾಡ್ಲಾರ್ದೇನೆ ಏನ್ರಿ ಖಾರ ಉಪ್ಪ ಇರದೆ ಇರ್ತಕ್ಕಂಥ ಅನ್ನ ಊಟ ಮಾಡಿ ಅಪ್ಪಿ ತಪ್ಪಿ ಅಂದ್ರೆ ಸ್ವಲ್ಪ ಊಟ ರುಚಿ ಆದ್ರ ಅದ್ರೊಳಗೆ ಯಪ್ಪ ಊಟ ರುಚಿಯಾಗ್ಯದಲ್ಲ, ಅಪ್ಪಿ ತಪ್ಪಿ ಈ ರುಚಿ ನಾಲಿಗೆಯಿಂದ ತಡ್ತು ತಿಳ್ಕೊಂಡ್ರ ಇದು ಮತ್ತೆ ಮತ್ತೆ ಅದು ಬಯಸ್ತದಲ್ಲ ತಿಳ್ಕೊಂಡು ಚೆನ್ನಾಗಿರ್ತಕ್ಕಂಥ ಅಡಿಗೆ ಒಳಗೆ ನೀರು ಹಾಕೊಂಡು ಊಟ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಜಗತ್ತಿನೊಳಗತ್ತಂದ್ರ ಅದು ಹಾನಗಲ್ ಕುಮಾರ ಶಿವಗಳು ಬಿಟ್ರೆ ಯಾರೂ ಇಲ್ಲ. ನಾವೆಲ್ಲ ಏನ್ರಿ ನನ್ನ ಹಿಡ್ಕೊಂಡು ಹೇಳ್ತೀನಿ, ಇವತ್ತು ನಮ್ಮ ಖಾರ ಚೆನ್ನಾಗಿಬೇಕು, ನಮಗೆ ಉಪ್ಪು ಚೆನ್ನಾಗಿಬೇಕು, ಚಲೋ ಇಂಪಾರ್ಟೆಂಟ್ ಅಂದ್ರೆ ಬಟ್ಟಿ ಬೇಕು ಏನ್ರಿ, ನಮಗೆ ದೊಡ್ಡ ದೊಡ್ಡ ಮಠಗಳು ಬೇಕು ಏನ್ರಿ, ನಮಗೇನ ಕೋಟಿಗಳಿಗೆ ಈ ಮಠಕ್ಕೆ ಆಗಬೇಕಾಗಿತ್ತು ಅಂತಂದ್ರ ಆ ಮಠದಾಗ ಕೋಟಿ ರೂಪಾಯಿ ರೊಕ್ಕ ಇರಬೇಕು, ಇಂಪಾರ್ಟೆಂಟ್ ಅಂತ ಕಾರ್ ಇರಬೇಕು, ದೊಡ್ಡ ಆಸ್ತಿ ಇರಬೇಕು, ಕಾಲೇಜ್ ಇರಬೇಕು, ಏನೆಲ್ಲ ಇರ್ಬೇಕಂತ ಬಯಸುವಂತ ಇವತ್ತಿನ ನಿರ್ಮಾಣದೊಳಗೆ ನಮ್ಮಪ್ಪ ಏನ್ರಿ ಹರಿದ ಕಪನಿ ಹಾಕೊಂಡು ತಿರುಗಾಡಂದ ಬದುಕು ಉದ್ಧಾರ ಮಾಡಿರ್ತಕ್ಕಂಥವ್ರು.
ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಸಾರ್ಥಕಾಯಿತು ನಮ್ಮಿ ಜನ್ಮವು ನಿನ್ನ ನಾಮ ಮುಖಾಂತರ.